ಹಾಯ್ ಎಲ್ರಿಗೂ. ಇವತ್ತು ನಾನೊಂದು ಫ್ರಾಡ್ ವೀಸಾ ಎಲ್ಲ ಆಗ್ತದಲ್ಲ, ಅದರ ಬಗ್ಗೆ ಮಾತಾಡಲಿಕ್ಕೆ ಬಂದದ್ದು. ಅಂದರೆ ನಾನು ಮೊನ್ನೆ ಒಂದು ವಿಡಿಯೋ ನೋಡಿದೆ, ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡಿದ್ದೆ, ಮುಸ್ಲಿಂ ಫ್ಯಾಮಿಲಿದ್ದು. ಅವರು ಅವನ ಮಗನನ್ನು ಸೌದಿ ಅವರೇ ಅರೇಬಿಯಾಕ್ಕೆ ಕಳಿಸಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಅದು ಒಂದು ವಿಡಿಯೋ ಬಂದಿತ್ತು. ಅದು ನೋಡಿ ತುಂಬ ಬೇಜಾರಾಯಿತು ನನಗೆ. ಅವರು ಹೇಳುವಾಗ ನನ್ನ ಕಣ್ಣಲ್ಲಿ ಕೂಡ ನೀರು ಬಂತು. ಅಂದರೆ ಮಕ್ಕಳು ಅಲ್ಲಿ ಹಸಿದ್ಕೊಂಡು ಇರುವುದಂದರೆ ತುಂಬ ಯಾರಿಗಾದರೂ ಪೇರೆಂಟ್ಸ್ಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ. ಅವರು ಮಾತಾಡುವಾಗ ತುಂಬ ಬೇಜಾರಾಯಿತು ನನಗೆ. ಅಂದರೆ ಅವ್ರ ಮಗನನ್ನು ಸೌದಿಗೆ ಕಳಿಸಿದಂತೆ, agent ಥ್ರೂ ಅಲ್ಲಿ ಕಳಿಸಿದಂತೆ, ಏಜೆಂಟ್ ಏಜೆಂಟ್ ಅಲ್ಲಿ ಕೆಲಸ ಇದೆ ಅಂತ ಎಷ್ಟೋ ಲಕ್ಷ ಎಲ್ಲ ತಗೊಂಡು ಅವರು ಅವರಿಗೆ ಸಾಲ ಎಲ್ಲ ಮಾಡಿ ಹಣ ಕೊಟ್ಟು ಅವರು ಕಳಿಸಿದಂತೆ ಮಗನನ್ನು. ಅಲ್ಲಿ ಹೋಗುವಾಗ ಅವನಿಗೆ ಕೆಲಸನೂ ಇಲ್ಲ, ಏನಿಲ್ಲ. ಹಸಿವಲ್ಲಿ ತುಂಬ ಕು ಅಳ್ತಿದ್ದಂತೆ, ಮಮ್ಮಿ ನನಗೆ ಹಸಿವಾಗ್ತದೆ ಅಂತ ಅಳ್ತಿದ್ದಂತೆ. ಅದನ್ನು ಹಾಗೆ ತ ಹಾಗೆ ಮಕ್ಕಳು ಹೇಳಿದರೆ ಎಷ್ಟು ಸಂಕಟ ಆಗ್ತದೆ ಅಲ್ವ ನಮಗೆ. ಅಂತೂ ತಾಯಂದ್ರಿಗಂತೂ ಅದೊಂದು ಸಂಕಟನೇ ಬೇರೆ ಆಗ್ತದೆ. ತಂದೆ ತಾಯಂದ್ರಿಗೆ ಎಷ್ಟು ಕಷ್ಟ ಅಲ್ವಾ, ಮಕ್ಕಳನ್ನು ಹಾಗೆಲ್ಲ ಅಷ್ಟೆಲ್ಲ ಕಷ್ಟಪಟ್ಟು ಕಳಿಸಿ ಸಾಲೆಲ್ಲ ಮಾಡಿ ಕಳಿಸಿ ಅಲ್ಲಿ ಮಕ್ಕಳು ಹೀಗೆ ಕಷ್ಟ ಅನುಭವಿಸಿದರೆ ಎಷ್ಟು ಸಂಕಟ ಆಗ್ತದೆ ಅಲ್ವಾ. ಅದಕ್ಕಾಗಿ ನಾನು ಇವತ್ತೊಂದು ವಿಡಿಯೋ ಅದರ ಬಗ್ಗೆ, ನನಗೆ ಅಷ್ಟು ಏಜೆಂಟ್ ಥ್ರೂ ಹೋಗ್ತಾರಲ್ವ ಅದರ ಬಗ್ಗೆ ಏನು ಕೂಡ ಮಾಹಿತಿ ಇಲ್ಲ. ಆದರೂ ಆದರೂ ನಾನು ಸ್ವಲ್ಪ ನೀವು ಎಚ್ಚರ ಅಂತ ಇರಿ ಅಂತ ಹೇಳಲಿಕ್ಕೆ ಮಾತ್ರ ನಾನು ವಿಡಿಯೋ ಮಾಡಿದ್ದು. ಯಾರಾದರೂ ಏಜೆಂಟ್ ಥ್ರೂ ಕೆಲಸಕ್ಕೆ ನೀವು ಬೇರೆ ಕಂಟ್ರಿಗೆ ಯಾರಾದರೂ ಹೋಗಿದರೆ ಈ ವಿಡಿಯೋ ನೋ ನೋಡಿದವರು ಕಮೆಂಟ್ಸ್ ಮಾಡಿ, ನಿಮ್ಮ ಅಭಿಪ್ರಾಯ ಎಲ್ಲ ತಿಳಿಸಿ ಆಯಿತಾ. ಪಾಪ ಬಡವರಿಗೆಲ್ಲ ತುಂಬ ಹೆಲ್ಪ್ ಆಗ್ತದೆ. ಅಂದರೆ ಎಷ್ಟೋ ಹಣ ಎಲ್ಲ ಮಾಡಿ ಸಾಲ ಎಲ್ಲ ಮಾಡಿ ಮಕ್ಕಳನ್ನು ಕಳಿಸ್ತಾರೆ, ಮತ್ತು ಅಲ್ಲಿನ ಪರಿಸ್ಥಿತಿ ಅವರಿಗೆ ತುಂಬ ಸಂಕಟ ಆಗ್ತದೆ. ಅದಕ್ಕಾಗಿ ನಿಮ್ಮ ನಿಮ್ಮ ಅನುಭವ ಏನಿದ್ದರೂ ಕಮೆಂಟ್ಸ್ ಮಾಡಿ. ಏಜೆಂಟ್ರು ಹೋದರೆ ಒಳ್ಳೆಯದಾ ಏನು ಅಂತ ಕಮೆಂಟ್ಸ್ ಮಾಡಿ. ಯಾರನ್ನು ನಂಬಬೇಕು ಯಾರನ್ನು ನಂಬಬಾರ್ದು ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ಯಾವ ಏಜೆಂಟು ಸರಿ ಇದ್ದಾರೆ, ಯಾವ ಏಜೆಂಟ್ ಸರಿ ಇಲ್ಲ ಅಂತ ಗೊತ್ತೇ ಆಗೋದಿಲ್ಲಲ್ಲ. ಅಂದರೆ ಏಜೆಂಟಲ್ಲಿ ವಿಸಿ ವೀಸಾ ಮಾಡ್ತಾರೆ. ಈಗ ದುಬೈಗೆ ಬರೋದಾದರೆ ದುಬೈಗೆ ಬರುವ ವೀಸಾ ಮಾಡ್ತಾರೆ ಅವರು, ಖಾಲಿ ದುಬೈಗೆ ಬರೋದು. ಮತ್ತು ಅವರು ಜಾಬ್ ಕೊಡೋದಿಲ್ಲ, ಜಾಬ್ ಏಜೆಂಟ್ ಕೊಡೋದಿಲ್ಲ. ನಾನು ಖಾಲಿ ದುಬೈಗೆ ಬಂದು ವಿಸಿಟ್ ವೀಸಾ ಮಾಡ್ತಾರಲ್ಲ ಅವರಿಗೆ ಹೇಳೋದು. ಖಾಲಿ ವಿಸಿಟ್ ವೀಸಾ ಮಾಡುವವರಿಗೆ ಲಕ್ಷ ಲಕ್ಷ ಅಷ್ಟು ಕಷ್ಟ ಖರ್ಚಾಗೋದಿಲ್ಲ. ಯಾಕಂದರೆ ವೀಸಕ್ಕೆ ಅಷ್ಟೊಂದು ಖರ್ಚಿಲ್ಲ. ಒಂದು ಮೂರು ತಿಂಗಳು ಬಂದರೂ ಕೂಡ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಒಳಗೇನೆ ಆಗ್ತದೆ ವೀಸಾದ ಖರ್ಚು. ಅಷ್ಟು ಅಷ್ಟೇನು ಜಾಸ್ತಿ ಆಗೋದಿಲ್ಲ ಅಂತ ಕಾಣ್ತದೆ. ದುಬೈದೊಂದು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಏನೋ ಅಷ್ಟೇ ಇದೆ ಇಲ್ಲಿ ವೀಸಕ್ಕೆ. ನಾನು ಜಸ್ಟ್ ಇವತ್ತು ಚೆಕ್ ಮಾಡಲಿಲ್ಲ, ನನ್ನ ಅಂದಾಜು. ಮುಂಚೆಲ್ಲ ಅಷ್ಟಿತ್ತು, ಫೋರ್ ಫಿಫ್ಟಿ ಏನೋ ಇತ್ತು ಮುಂಚೆಲ್ಲ, ಈಗ ಜಾಸ್ತಿ ಆಗಿದೆ ಏನೋ ಗೊತ್ತಿಲ್ಲ. ಆದರೂ ಅಷ್ಟು ಖರ್ಚಾಗೋದಿಲ್ಲ, ಲಕ್ಷ ಲಕ್ಷ ಖರ್ಚು ಆಗ ಆಗೋದೇ ಇಲ್ಲ ವೀಸಕ್ಕೆ ಮೂರು ತಿಂಗಳಲ್ಲಿ ಬಂದರೂ ಕೂಡ. ಮತ್ತು ಒಂದು ತಿಂಗಳ ವೀಸಾದಲ್ಲಿ ಬಂದರೆ ತುಂಬ ಕಡಿಮೆ ಆಗ್ತದೆ ವೀಸಕ್ಕೆ. ಮತ್ತು ಟಿಕೆಟಿದ್ದೊಂದು ಮಾತ್ರ ಖರ್ಚಿರೋದು, ಮತ್ತು ಅವರ ಚಾರ್ಜ್ ಅಷ್ಟೇ ಇರ್ತದೆ, ಅಷ್ಟು ಮಾತ್ರ ಖರ್ಚು. ಟಿಕೆಟ್ ಅಂದರೆ ಪೀಕ್ ಟೈಮಲ್ಲಿ ಬಂದರೆ ಮಾತ್ರ ಕಾಸ್ಟ್ಲಿ ಇರ್ತದೆ, ಟಿಕೆಟ್ ಪ್ರೈಸ್ ಜಾಸ್ತಿ ಇರ್ತದೆ.
ಪೀಕ್ ಟೈಮ್ ಅಂದರೆ ಜುಲೈ ಆಗಸ್ಟ್, ಇಲ್ಲಿ ಮಕ್ಕಳಿಗೆ ಸ್ಕೂಲ್ ರಜೆ ಎಲ್ಲ ಉಂಟು, ಸ್ಕೂಲ್ ಕಾಲೇಜ್ ರಜೆ, ಆವಾಗ ಎಲ್ಲ ಊರಿಗೆಲ್ಲ ಹೋಗ್ತಾರೆ, ಆವಾಗ ಜಾಸ್ತಿ ಇರ್ತದೆ. ಮತ್ತು ಊರಿನ ಮಕ್ಕಳಿಗೆ ರಜೆ ಇರ್ತದೆ, ಆ ಟೈಮ್ ಕೂಡ ನೋಡಬೇಕು. ಊರಿನ ಇಂಡ್ಯಾದಲ್ಲಿ ಮಕ್ಕಳಿಗೆ ಯಾವ ತಿಂಗಳಿಗೆ ರಜೆ ಉಂಟು ಆ ಟೈಮ್ ಕೂಡ ಜಾಸ್ತಿ ಇರ್ತದೆ. ಆ ಟೈಮ್ ಕೂಡ ಇಂಡ್ಯಾದವರು ದುಬೈಗೆಲ್ಲ ಬರ್ತದಲ್ವ, ಬರ್ತಾರಲ್ವ, ಆಗ ಕೂಡ ಟಿಕೆಟ್ ಪ್ರೈಸ್ ಎಲ್ಲ ಜಾಸ್ತಿ ಇರ್ತದೆ. ಅದನ್ನೆಲ್ಲ ನೋಡಿ ನೀವು ಟಿಕೆಟ್ ಮಾಡಬೇಕಾಗ್ತದೆ. ಮತ್ತು ಡಿಸೆಂಬರಲ್ಲಿ ಕ್ರಿಸ್ಮಸ್ ಇದೆ, ಮತ್ತು ಈದೆಲ್ಲ ಬರ್ತದಲ್ವ, ಆ ಟೈಮಿಗೆಲ್ಲ ರಜೆ ಇರುವ time one five days one week ರಜೆ ಇರ್ತದಲ್ಲ, ಆವಾಗ ಕೂಡ ಟ್ರಾವೆಲ್ ಮಾಡ್ತಾರೆ ಕೆಲವರು. ಆವಾಗ ಕೂಡ ಟಿಕೆಟ್ ರೇಟೆಲ್ಲ ಜಾಸ್ತಿ ಇರ್ತದೆ. ಅದೇ ಸ್ವಲ್ಪ ಹಣದ ಕೊರತೆ ಇದ್ದವರೆಲ್ಲ ಆ ಟೈಮೆಲ್ಲ ನೋಡಿ ಬರಬೇಕಾಗ್ತದೆ, ಟಿಕೆಟ್ ಪ್ರೈಸ್ ಜಾಸ್ತಿ ಇರ್ತದೆ ಆವಾಗ, ಅದಕ್ಕೆ ಹೇಳೋದು ನಾನು. ಮತ್ತು ಏನಂದರೆ ಅವರಿಗೆ ಯಾಕೆ ಗೊತ್ತಾಗೋದಿಲ್ಲ ಅಂತ ನನಗೆ ಗೊತ್ತಾಗೋದಿಲ್ಲ, ಯಾಕೆ ಇಲ್ಲಿ ಬಂದು ಸಿಕ್ಕಿ ಬೀಳ್ತಾರೆ ಅಂತ ನಾನು ಎಣಿಸೋದು. ಈಗ ಏಜೆಂಟ್ನವರು ವೀಸಾ ಮಾಡಿದರು, ಅದು ವೀಸಾದಲ್ಲಿ ಇರ್ತದಲ್ವ, ಅವರು ಯಾಕೆ ಚೆಕ್ ಮಾಡೋದಿಲ್ವ ಏನಂತ ಗೊತ್ತಿಲ್ಲ ನನಗೆ. ಯಾಕೆ ಇಲ್ಲಿ ಬಂದು ಸಿಕ್ಕಿ ಬೀಳ್ತಾರೆ ಏನೋ ಗೊತ್ತಿಲ್ಲ. ಅಂದರೆ ಈಗ ಒಂದು ದುಬೈಗೆ, ದುಬೈ ನಾನು ಎಕ್ಸಾಂಪಲ್ ಕೊಡೋದು, ಈಗ ದುಬೈಗೆ ಬರುವುದಾದರೆ ದುಬೈಯ ಬರುವ ವೀಸನೇ ಬೇರೆ, ಎಂಪ್ಲಾಯ್ಮೆಂಟ್ ವೀಸನೇ ಬೇರೆ ಇರ್ತದಲ್ವ, ಅದನ್ನು ಚೆಕ್ ಮಾಡಬೇಕು. ಅಂದರೆ ಅದರಲ್ಲಿ ಪ್ರೊಫೆಷನ್ ಏನಂತ ಇರ್ತದೆ, ಅಂದರೆ ನಿಮ್ದು ನಿಮ್ಮ ಕೆಲಸ ಏನು ಅಂತ ಅಲ್ಲಿ ಮೆನ್ಷನ್ ಆಗಿರ್ತದೆ, ಅದನ್ನು ಚೆಕ್ ಮಾಡಬೇಕು ನೀವು. ಹೌದು ಹೌದಾ, ಅದು ಕಂಪನಿ ನೇಮೆಲ್ಲ ಇರ್ತದೆ ಅಂತ ಕಾಣ್ತದೆ. ಮತ್ತು ಯಾರು ಸ್ಪಾನ್ಸರ್ ಮಾಡಿದ್ದು ಕಂಪನಿಯವರದ್ದು ಹೆಸರೆಲ್ಲ ಇರಬೇಕು ಅದರಲ್ಲಿ. ನನಗೆ ಅಷ್ಟೊಂದು ಮಾಹಿತಿ ಇಲ್ಲ ಅದರ ಬಗ್ಗೆ. ನೀವು ಒಂದು ಸಲ ವೀಸಾ ಆದಮೇಲೆ ಹಣ ಕೊಡೋದಕ್ಕಿಂತ ಮುಂಚೆ ನೀವು ಗೊತ್ತಿದ್ದವರಿಗೆ ಅದನ್ನೆಲ್ಲ ಅದು ಕಾಪಿಯನ್ನೆಲ್ಲ ಕಳಿಸ್ಬೇಕು. ಈಗ ನಿಮ್ಮ ಪರಿಚಯದವರು, ಈಗ ರಿಲೇಟಿವ್ಸು ಯಾರು, ನಿಮ್ಮ ನೇಬರ್ಸ್ ಯಾರಾದರೂ ಫಾರಿನಲ್ಲಿ ಇದ್ದರೆ ಅವರಿಗೆಲ್ಲ ಗೊತ್ತಿರ್ತದೆ ಇಲ್ಲೇ ದುಬೈ ವೀಸಾದ ಬಗ್ಗೆ, ಫಾರಿನ್ ದುಬೈ ಅಂತಲ್ಲ, ಇದು ಅವರಿಗೆಲ್ಲ ಗೊತ್ತಿರ್ತದೆ ಫಾರಿನಿದ್ದು ವೀಸಾದ ಬಗ್ಗೆ ಎಲ್ಲ. ಅವರು ನೋಡಿ ಅವ್ರಿಗೆ ಗೊತ್ತಾಗ್ತದೆ ಇದು ಫೇಕ್ ಅಂತ ಎಲ್ಲ ಅವ್ರಿಗೆ ಗೊತ್ತಾಗ್ತದೆ, ಅವ್ರಿಗೆ ಕಳಿಸ್ಬೇಕು. ಕೆಲವರು ಏನು ಮಾಡ್ತಾರೆ, ಯಾರಿಗೂ ಹೇಳದೆ ಬರ್ತಾರೆ, ಯಾರಿಗೂ ಹೇಳುವುದಿಲ್ಲ, ಸಂಬಂಧಿಕರಿಗೆ ಯಾರಿಗೂ ಹೇಳುವುದಿಲ್ಲ, ಹಾಗೆಯೇ ಏಜೆಂಟ್ ಥ್ರೂ ಹೋಗ್ತಾರೆ, ವೀಸಾ ಮಾಡ್ತಾರೆ, ಬರ್ತಾರೆ, ಹಾಗಾಗಿ ಸಿಕ್ಕಿಬೀಳ್ತಾರೆ. ಕೆಲವರು ಹಾಗೆಲ್ಲ ಉಂಟು, ಯಾರಿಗೂ ಹೇಳಬಾರ್ದು, ಹೀಗೆಲ್ಲ ಹೋಗಬೇಕಂತ ಅಂಥವ್ರಿಗೆ ಹೇಳೋದು. ಅಂಥವ್ರು ಏನು ಮಾಡಬೇಕು, ಎಲ್ರಿಗೂ ಕ ವಾಟ್ಸಪ್ಪಲ್ಲಿ ಎಷ್ಟು ಒಂದು ನಿಮಿಷದಲ್ಲಿ ಹೋಗ್ತದಲ್ವ, ಈಗ ಮುಂಚಿನ ಹಾಗೆ ಅಲ್ಲಲ್ಲ, ವಾಟ್ಸಪ್ ಇದೆ, ಅದರಲ್ಲೆಲ್ಲ ಒಂದು ಕಾಪಿ ಅವರಿಗೆ ಕಳಿಸಿದರೆ ಇದು ನೋಡಿ ಚೆಕ್ ಮಾಡಿ, ಇದು ಕರೆಕ್ಟ್ ಇದೆಯಾ, ಜಾಬ್ ವೀಸಾ ಹೌದಾ ಅಲ್ವಾ ಅಂತ ಅವರಿಗೆ ಕಳಿಸಿದರೆ ಅವರಿಗೆ ಗೊತ್ತಾಗ್ತದೆ. ಕೆಲವು ಪೇರೆಂಟ್ಸ್ಗೆ ಗೊತ್ತಾಗೋದಿಲ್ಲ, ಏಜೆಂಟ್ನವರು ಹೇಳಿದ್ದಾರೆ ಮಗನಿಗೆ ಅಲ್ಲಿಗೆ ಕಳಿಸಿದರೆ ನಮ್ಮ ಮಗನಿಗೆ ಜಾಬ್ ಆಗ್ತದೆ, ನಮಗೆ ಸ್ವಲ್ಪ ಅನುಕೂಲ ಆಗ್ತದೆ ಮನೆಯಲ್ಲಿ ಅಂತ ಅಂತ ಎಣಿಸುವವರಿದ್ದಾರೆ. ಅವರಿಗೆ ಏನು ಗೊತ್ತಿಲ್ಲಲ್ಲ, ಅನುಭವ ಇರುವುದಿಲ್ಲ ಫಾರಿನ್ ಕಂಟ್ರಿಯಲ್ಲಿ ಹೇಗೆಲ್ಲ ಅಂತ ಅವರಿಗೆ ಅನು ಅನುಭವ ಇರುವುದಿಲ್ಲ. ಕೆಲವರಿಗೆ ವೀಸಾ ಏನಂತಲೇ ಗೊತ್ತಿರೋದಿಲ್ಲ, ಅಂಥವರೆಲ್ಲ ಇರ್ತಾರೆ. ಅಂದರೆ ವೀಸಾ ಅಂದರೆ ಅವರೊಂದು ದುಬೈಗೆ ಹೋಗೋ ವೀಸಾ ಮಾಡಿದರೆ ಅವರು ಎಣಿಸ್ತಾರೆ, ನನ್ನ ಮಗನಿಗೆ ವೀಸಾ ಆಯಿತು, ಇನ್ನು ಕೆಲಸ ಆಗ್ತದೆ, ಹಾಗೆ ಎಣಿಸುವವರು ಇರ್ತಾರೆ. ಹಾಗೆಲ್ಲ ಎಣಿಸಬೇಡಿ. ದುಬೈಗೆ ಬರುವ ವೀಸನೇ ಬೇರೆ, ಮತ್ತು ಜಾಬಿನ ವೀಸನೇ ಬೇರೆ ಇರ್ತದೆ. ಆ ಪೇಪರನ್ನು ಸರಿಯಾಗಿ ನೀವು ಓದಬೇಕು. ಈಗ ಅನ್ಸ್ಕಿಲ್ಡ್ ಆದರೆ ಅವರಿಗೆ ಅಷ್ಟು ನಾಲೆಜ್ ಇರುವುದಿಲ್ಲ. ಈಗ ಬೇರೆ ಕಂಪೆನಿ, ದೊಡ್ಡ ದೊಡ್ಡ ಕಂಪನಿಯಲ್ಲಿ ಜಾಬ್ ಮಾಡುವ ಮಾಡುವವರಿಗಾದರೆ ಅದರ ಬಗ್ಗೆ ಗೊತ್ತಿರ್ತದೆ. ಅವರು ಓದಿ ಓದಿದ ಕೂಡಲೇ ಅವರಿಗೆ ಗೊತ್ತಾಗ್ತದೆ, ಇದು ವೀಸಾ ಹೌದಾ ಅಲ್ವಾ, ಜಾಬಿನ ವೀಸಾ ಅಲ್ವಾ ಹೌದಾ ಅಂತ ಅವರಿಗೆ ಗೊತ್ತಾಗ್ತದೆ. ಅನ್ಸ್ಕಿಲ್ಡ್ ಜಾಬ್ಗೆ ಬರುವವರು ಅವರಿಗೆ ಅಷ್ಟು ನಾಲೆಜ್ ಇರು ಇರುವುದಿಲ್ಲಲ್ಲ. ಅವರು ಸ್ವಲ್ಪ ಬೇರೆಯವರ ಹತ್ರ ಬೇರೆಯವರಿಗೆ ತೋರಿಸಿ ಸ್ವಲ್ಪ ಎಂಕ್ವೈರಿ ಮಾಡಿಕೊಂಡು ಬರುವುದು ಒಳ್ಳೆಯದು. ಎಷ್ಟೋ ಲಕ್ಷ ಎಲ್ಲ ಖರ್ಚು ಮಾಡಿ ಏನು ಪ್ರಯೋಜನ ಆಗ್ತದೆ? ತುಂಬ ಮತ್ತು ಅವರಿಗೆ ಕಷ್ಟನಲ್ವ, ಅಷ್ಟೆಲ್ಲ ಸಾಲ ಎಲ್ಲ ತೀರಬೇಕು, ತುಂಬ ಕಷ್ಟ ಆಗ್ತದೆ. ಕೆಲವೆಲ್ಲ ವೀಡಿಯೋ ನೋಡಿದ್ದೆ ಮೊನ್ನೆ, ಆ ಅವರದ್ದು ಮುಸ್ಲಿಂ ಫ್ಯಾಮಿಲಿ ಅದು ಹೆಂಗಸು ಅಳುವುದು ನೋಡಿ ತುಂಬ ನನಗೆ ಬೇಜಾರಾಯಿತು. ಇದರ ಬಗ್ಗೆ ಒಂದು ವೀಡಿಯೋ ಮಾಡುವಂತ ನಾನು ಯಾರಿಗಾದರೂ ಹೆಲ್ಪ್ ಆಗ್ತದೆ ಅಂತ ನಾನು ಇವತ್ತು ವೀಡಿಯೋ ಮಾಡಿದ್ದು. ಯಾರಾದರೂ ಇದರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಏಜೆಂಟ್ರು ಬರುವವರಿಗೆ ವೀಸಾದಲ್ಲಿ ಏನೇನು ಮೆನ್ಷನ್ ಮಾಡಿರ್ತಾರೆ ಅದನ್ನು ಸ್ವಲ್ಪ ಹೇಳಿ ಅಂತ ಹೇಳೋದು ನಾನು, ಕಮೆಂಟ್ನಲ್ಲಿ ಹೇಳಿ ಅಂತ ಹೇಳೋದು. ಮತ್ತು ನೀವು ಯಾವ ಕಂಟ್ರಿಗೆ ಹೋಗೋದಾದರೆ ಹಣದ ಒಂದು ಅರೇಂಜ್ಮೆಂಟ್ ಮಾಡ್ಕೊಂಡು ಹೋಗಬೇಕು. ಅದರ ಬಗ್ಗೆ ಒಂದು ನಾನು ರೀಸೆಂಟಾಗಿ ಒಂದು ವೀಡಿಯೋ ಮಾಡಿದ್ದೆ, ನನ್ನ ಚಾನೆಲ್ಗೆ ಹೋಗಿ ನೋಡಿ. ಸ್ವಲ್ಪ ದಿನದ ಮುಂಚೆ ನಾನೊಂದು ವೀಡಿಯೋ ಮಾಡಿದ್ದೆ, ಅದರಲ್ಲೆಲ್ಲ ಹೇಳಿದ್ದೇನೆ ದುಬೈಗೆ ಬರೋದಾದರೆ ಎಷ್ಟೆಲ್ಲ ಹಣ ಬೇಕು, ಏನೆಲ್ಲ ಬೇಕು ತರಬೇಕು ಅಂತ ಆ ವಿಡಿಯೋದಲ್ಲಿ ಇದೆ, ಅದನ್ನು ನೋಡಿ ಚೆಕ್ ಮಾಡಿ. ಯಾಕಂದರೆ ನಮಗೆ ಒಂದು ಹಣ ಇದ್ದರೆ, ಅದು ಹಣ ಜಾಸ್ತಿ ಕ್ಯಾಶ್ ಇಟ್ಕೊಂಡು ಬರಲಿಕ್ಕೆ ಆಗೋದಿಲ್ಲ. ಅದೇದು ಇಂಟರ್ನ್ಯಾಷನಲ್ ಕಾರ್ಡ್ ಇದ್ದರೆ ಉಂಟಲ್ಲ, ಡೆಬಿಟ್ ಕಾರ್ಡ್ ಇಲ್ಲದ್ರೆ ಕ್ರೆಡಿಟ್ ಕಾರ್ಡೆಲ್ಲ ಇದ್ದರೆ ನಮಗೆ ಇಲ್ಲಿ ಬಂದು ಯಾವ ತೊಂದರೆ ಆದರೂ ಕೂಡ ನಮ್ಮ ಹತ್ರ ಒಂದು ಹಣ ಇದ್ದರೆ ನಮಗೆ ಯಾವುದಕ್ಕೂ ಹೆದರ್ಬೇಕಂತಿಲ್ಲ, ಊಟಕ್ಕೆ ತಿನ್ನಲಿಕ್ಕೆ. ಒಂದು ವೇಳೆ ಏಜೆಂಟ್ ಹೇಳಿದ ಕೆಲಸ ಆಗದಿದ್ದರು ನೀವು ಇಲ್ಲಿ ಬಂದು ಕೆಲಸ ಹುಡುಕಿದ್ರು ಹುಡುಕ್ಬೋದಲ್ವ. ಮತ್ತು ಕೆಲಸ ಸಿಗದಿದ್ದರೂ ನಿಮಗೆ ವಾಪಸ್ ಹೋಗೋದಾದರೆ ಟಿಕೆಟಿಗಾದರೂ ಹಣ ಹಣ ಎಷ್ಟು ಬೇಕು ಅಷ್ಟು ಹಣ ಇಟ್ಕೊಂಡು ಬಂದರೆ ಒಳ್ಳೆಯದು. ಮತ್ತು ನೀವು ಹೋಗುವ ಮುಂಚೆಯೇ ನೀವು ಎಲ್ಲಿ ನಿಲ್ಲಬೇಕು, ಎಲ್ಲಿ ಸ್ಟೇ ಮಾಡಬೇಕು ಅದೊಂದು ಕನ್ಫರ್ಮ್ ಮಾಡ್ಕೊಂಡು ಹೋಗಬೇಕು. ಮತ್ತು ನಿಮಗೆ ಎಲ್ಲಿ ಸ್ಟೇ ಮಾಡೋದಂತ ಗೊತ್ತಿಲ್ಲದಿದ್ದರೆ ಹೀಗೇ ಬಂದು ಬಿಡ್ತಾರೆ ಕೆಲವರು. ಆ ದುಬೈಗೆ ಹೋದರೆ ಎಲ್ಲನೂ ಆಗ್ತದೆ, ದುಬೈಗೆ ಹೋದ ಕೂಡಲೇ ನಮಗೆ ಕೆಲಸ ಆಗ್ತದೆ, ಅಲ್ಲಿ ನಮಗೆ ರೂಮೆಲ್ಲ ಕೊಡ್ತಾರೆ, ಹಾಗೆಲ್ಲ ಎಣಿಸ್ಕೊಂಡು ಬರಬೇಡಿ. ಕಂಪನಿಯವರು ಏನು ಗೊತ್ತುಂಟಾ, ಕಂಪನಿಯವರಿಗೆ ಯಾರನ್ನು ಇಂಟರ್ವ್ಯೂ ಮಾಡದೆ ಯಾರೂ ಕೆಲಸ ಕೊಡೋದಿಲ್ಲ. ಅವರ ಇಂಟರ್ವ್ಯೂ ಆಗಿಯೇ ಎಲ್ಲ ಕೆಲಸ ಕೊಡೋದು. ಹಾಗೆ ಹೇಗಂತ ಗೊತ್ತಿಲ್ಲ ನನಗೆ. ಹಾಗೆಲ್ಲ ಅದೆಲ್ಲ ಕನ್ಫರ್ಮ್ ಮಾಡ್ಕೊಳ್ಳಿ, ಅವರ ಕಂಪನಿಯವರ ಹೆಸರು ನಂಬರೆಲ್ಲ ಕೇಳಿ, ಅವರ ಹತ್ರ ಕಾಲೆಲ್ಲ ಮಾಡಿ ಎಲ್ಲ ಕನ್ಫರ್ಮ್ ಮಾಡ್ಕೊಳ್ಬೇಕು. ಹೀಗೆ ಒಟ್ರಾಶಿ ಬರೋದಲ್ಲ.
ತುಂಬ ಜಾಗ್ರತೆಯಿಂದ ಬರಬೇಕು ಬರುವಾಗ. ಮತ್ತು ಅದೇ ರೂಮು ನಿಮಗೆ ಫಸ್ಟ್ ನಿಮ್ಮದು ರೂಮು ರೂಮ್ ಎಲ್ಲಿದೆ, ಎಷ್ಟು ರೇಟು ಅದನ್ನೆಲ್ಲ ತಿಳ್ಕೊಳ್ಬೇಕು. ಇಲ್ಲಾಂದರೆ ತುಂಬ ಕಷ್ಟ ಆಗ್ತದೆ. ಕಂಪನಿಯವರು ಅಷ್ಟು ಬೇಗ ರೂಮು ಕೊಡೋದಿಲ್ಲ ಯಾರಿಗಾದರೂ. ಇಲ್ಲಿ ಸಡನ್ಲಿ ವೀಸಾ ಆಗೋದಿಲ್ಲ. ಇಲ್ಲಿಯ ಪ್ರೊಸೀಜರೆಲ್ಲ ತುಂಬ ಇದೆ, ವೀಸಾ ಮಾಡಲಿಕ್ಕೂ ಕೂಡ ತುಂಬ ಪ್ರೊಸೀಜರ್ ಇದೆ. ಅವರು ಅಷ್ಟೆಲ್ಲ ಅಷ್ಟೆಲ್ಲ ಈಸಿಯಲ್ಲಿ ಅಷ್ಟು ಬೇಗ ಆಗೋದಿಲ್ಲ ವೀಸಾ ಕೂಡ ಇಲ್ಲಿ ಬಂದ ಮೇಲೆ. ಅದಾದ ಮೇಲೇ ನಿಮಗೆ ಅವರು ಕೆಲಸಕ್ಕೆ ಕರೆಯೋದು. ಅದಕ್ಕೆ ಹೇಳೋದು ತುಂಬ ಜಾಗ್ರತೆಯಿಂದ ಇರಬೇಕು. ವೀಸಾ ಮಾಡಿದ ಕೂಡಲೇ ಯಾರಿಗಾದರೂ ಗೊತ್ತು, ನಿಮಗೆ ಗೊತ್ತಿಲ್ಲದಿದ್ದರೆ ಯಾರಿಗಾದರೂ ತೋರಿಸಿ ಅಂತ ಹೇಳೋದು. ಅದು ಕರೆಕ್ಟ್ ಇದೆಯಾ ವೀಸಾ, ಹೌದಾ ಅಲ್ವಾ, ಯಾವ ವೀಸಾ, ವಿಸಿಟ್ ವೀಸಾನ ಅಲ್ಲ ಎಂಪ್ಲಾಯ್ಮೆಂಟ್ ವೀಸಾನ ಅಂತ ತಿಳ್ಕೊಂಡು ನೀವು ಬರಬೇಕಾಗ್ತದೆ ಮಕ್ಕಳನ್ನು ಕಳ್ ಈಗ ನಾವು ಕೆನಡಾಕ್ಕೆ ನಮ್ಮ ಮಗನಿಗೆ ಕಳಿಸಿದ್ದೆವು. ನಾವು ಕಳಿಸಿದ್ದಲ್ಲ, ಅವನ ಇಚ್ಛೆದಲ್ಲಿ ಹೋಗ್ತೇನೆ ಅಂತ ಅವನು ಅವನಿಗೆ ಮನಸ್ಸಿತ್ತು ಕೆನಡಾಕ್ಕೆ ಹೋಗಿ ಸ್ಟಡಿ ಮಾಡಬೇಕಂತ. ಅವನ ಇಚ್ಛೆಯಲ್ಲಿ ಅವನು ನಮಗೆ ಹೇಳಿದ್ದು ಹೋಗ್ತೇನೆ ಮಮ್ಮಿ ಅಂತ. ಮತ್ತು ಮಕ್ಕಳ ಒಂದು ಆಸೆ ಅಲ್ವಾ, ಓಕೆ ಅಂತ ನಾವು ಮತ್ತೆ ಕಳಿಸಿದ್ದು. ನಾವು ಎಂದೂ ಮಕ್ಕಳನ್ನು ದೂರ ಮಾಡಲಿಲ್ಲ ಇದುವರೆಗೆ, ನಮ್ಮೊಟ್ಟಿಗೆ ಇದ್ದವರು. ನಮಗೆ ಕೂಡ ತುಂಬ ಟೆನ್ಷನ್ ಆಗಿತ್ತು. ಟೆನ್ಷನ್ ಅಂದರೆ ತುಂಬ ಅಂದರೆ ತುಂಬ ಟೆನ್ಷನ್ ಆಗ್ತಿತ್ತು. ಅಲ್ಲಿ ಹೋಗಿ ಏನು ಮಾಡ್ತಾನ ಏನು ಅಂತ ಗೊತ್ತಿರಲಿಲ್ಲ. ಅಂದರೆ ಅವರಿಗೆ ಕಾಲೇಜ್ ಸೆಪ್ಟೆಂಬರಿಗೆ ಸ್ಟಾರ್ಟ್ ಆಗೋದು, ಇವನು ಆಗಸ್ಟ್ ಫಿಫ್ಟೀನ್ತ್ಗೇನೋ ಹೋಗಿದ್ದಾನೆ. ಆ ಕಾಲೇಜಲ್ಲಿ ಕ್ಯಾಂಪಸ್ಸಿ ಕ್ಯಾಂಪಸ್ ಇರ್ತದಲ್ಲ, ಕಾಲೇಜಲ್ಲಿ ಕ್ಯಾಂಪಸ್ ಇದೆ ಏನೋ ಒಂದು, ಆವಾಗ ಏನೋ ಒಂದಿತ್ತು ಕ್ಯಾಂಪಸಲ್ಲಿ. ಆ ಟೈಮಿಗೆ ಅರೇಂಜ್ ಮಾಡಲಿಕ್ಕೆ ಆಗಲಿಲ್ಲ ನಮಗೆ. ಅದಕ್ಕೆ ಏನು ಮಾಡೋದಂತ ನಾವು ಒಂದು ಹೋಟೆಲ್ ಬುಕ್ ಮಾಡಿದ್ದು. ಫಿಫ್ಟೀನ್ ಡೇಸ್ಗೆ ಹೋಟೆಲ್ ಬುಕ್ ಮಾಡಿದ್ದೆವು. ಹೋಟೆಲ್ ಬುಕ್ ಮಾಡಿ ಕೂಡ ನಮಗೆ ತುಂಬ ಟೆನ್ಷನ್ ಆಗ್ತಿತ್ತು. ಅದಕ್ಕಿಂತ ಮುಂಚೆ ನಾನೇನು ಮಾಡ್ತಿದ್ದೆ, ವೀಸಾ ಆಗುವ ಮುಂಚೆಯೇ ನಾನೆಲ್ಲ ಅಲ್ಲಿ ಕೆನಡಾದಲ್ಲಿ ಒಂದು ಯೂಟ್ಯೂಬರ್ ಇದ್ದಾರೆ, ಕನ್ನಡ ಯೂಟ್ಯೂಬರ್ ಅವರು, ಬೆಂಗಳೂರಿನವರು. ಅವರ ಹೆಸರು ಈಗ ಈಗ ಬರ್ತಿಲ್ಲ ನನಗೆ, ಅವರ ಹೆಸರು ಗೊತ್ತುಂಟು ನನಗೆ, ಈಗ ವೀಡಿಯೋ ಮಾಡುವಾಗ ಬರ್ತಿಲ್ಲ ನನಗೆ. ಬೆಂಗಳೂರಿನವರು ಅವರು. ಅವರಿಗೆಲ್ಲ ನಾನು ಕಮೆಂಟ್ಸ್ ಎಲ್ಲ ಮಾಡ್ತಿದ್ದೆ, ಇದು ಮಕ್ಕಳು ಬ ಮಕ್ಕಳಿನ ಅಕೊಮಡೇಷನ್ ಬಗ್ಗೆ ಸ್ವಲ್ಪ ವೀಡಿಯೋ ಮಾಡಿ ಅಂತ ಹೇಳಿದ್ದೆ. ಅವರು ಎಲ್ಲ ಅದನ್ನು ಕಮೆಂಟ್ಸ್ ಎಲ್ಲ ನೋಡಿ ಒಂದು ಏಜೆಂಟಿನ ನಂಬರೆಲ್ಲ ಕೊಟ್ಟಿದ್ದಾರೆ, ಯಾರಾದರೂ ಬರೋದಾದರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ. ಕೆಲವೆಲ್ಲ ವೀಡಿಯೋದಲ್ಲಿ ಅವರ ನಂಬರೆಲ್ಲ ಕೊಟ್ಟಿದ್ದಾರೆ, ಅವರನ್ನು ಇಂಟ್ರೊಡ್ಯೂಸ್ ಮಾಡಿ ಎಲ್ಲ ವೀಡಿಯೋ ಮಾಡಿದ್ದಾರೆ ಅವರು. ಹಾಗೆ ನೀವು ಕೂಡ ಮಾಡಬೇಕು, ಯಾರಾದರೂ ಗೊತ್ತಿದ್ದರೆ. ಕೆಲವು ಯೂಟ್ಯೂಬರೆಲ್ಲ ಇರ್ತಾರೆ, ಅವರಿಗೆಲ್ಲ ಕಮೆಂಟ್ಸ್ ಮಾಡಿದರೆ ಅವರಿಗೆ ಗೊತ್ತಾಗ್ತದಲ್ವ. ಒಂದೊಂದು ದೇಶದಲ್ಲಿ ಒಂದೊಂದು ಯೂಟ್ಯೂಬರ್ ಇರ್ತಾರೆ, ಅವರೆಲ್ಲ ಕ ವೀಡಿಯೋ ಎಲ್ಲ ಮಾಡ್ತಾರಲ್ಲ, ಅವರ ಬಗ್ಗೆ ಕೂಡ ನೀವು ತಿಳ್ಕೊಳ್ಬೋದು ಕಮೆಂಟ್ಸ್ ಎಲ್ಲ ಮಾಡಿ. ಅವರು ಮತ್ತೆ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಡ್ತಾರೆ ನಿಮಗೆ, ಇನ್ಸ್ಟಾದಲ್ಲೆಲ್ಲ ಕಾಂಟ್ಯಾಕ್ಟ್ ಕೊಟ್ಟರೆ ನಿಮಗೆ ಮಾತಾಡ್ಬೋದಲ್ಲ. ಮತ್ತು ನಮ್ಮ ಹಸ್ಬೆಂಡ್ ಏನು ಮಾಡಿದರು, ಅವರ ಕಂಪನಿಯಲ್ಲಿ ತುಂಬ ಜನ ಕೆನಡಾಕ್ಕೆ ಹೋಗಿ ಸೆಟಲ್ ಆದವರು ಇದ್ದಾರೆ, ಅವರಿಗೆಲ್ಲ ಮತ್ತು ಅವರ ಮಕ್ಕಳನ್ನು ಕೂಡ ಕಳಿಸಿ ಸ್ಟಡೀಸಿಗೆ ಎಲ್ಲ ಕಳಿಸಿದವರಿದ್ದಾರೆ. ಅವರೆಲ್ಲರಿಗೆ ಯಾರೆಲ್ಲ ಎಷ್ಟು ಜನ ಅಲ್ಲಿ ಕೆನಡಾಕ್ಕೆ ಹೋಗಿದ್ದಾರೆ ಅವರ ನಂಬರೆಲ್ಲ ಕಲೆಕ್ಟ್ ಮಾಡಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ವಿಚಾರಣೆ ಮಾಡಿದರು.
ಹೀಗೆ ನನ್ನ ಮಗನನ್ನು ಕಳಿಸ್ಬೇಕಂತಿದ್ದೇವೆ ಹೇಗೆ ಅಂತ ಎಲ್ಲ ವಿಚಾರಣೆ ಮಾಡಿದಾಗ ಮತ್ತೆ ಒಬ್ಬರು ನಮ್ಮ ಊರಿನವರೇ ಸಿಕ್ಕಿದರು. ಅವರು ಕೂಡ ಅಲ್ಲಿ ಹೋಗಿ ಸೆಟ್ಲ್ ಆಗಿದ್ದರು. ಮತ್ತು ಮಕ್ಕಳು ಕೂಡ ಅಲ್ಲಿ ಬಂದಿದ್ದರು. ಮಕ್ಕಳನ್ನು ಕೂಡ ಕರೆಸಿದ್ರು ಕೆನಡಾಕ್ಕೆ. ಅವರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಹೇಳಿದರು, ಯಾಕೆ ನೀವು ರೂಮೆಲ್ಲ ಬುಕ್ ಮಾಡಿದ್ದು, ನಾ ನನ್ನ ಮನೆಯಲ್ಲಿ ಇರ್ಬೋದಲ್ಲ, ನೀವು ನೀವು ಅದು ಹೋಟೆಲು ಬುಕ್ ಮಾಡಿದ್ದು ರೂಮನ್ನು ಕ್ಯಾನ್ಸಲ್ ಮಾಡಿ, ನಾ ನಾನು ಇಟ್ಕೊಳ್ತೇನೆ. ನನಗೆ ಗೊತ್ತುಂಟು ಮಕ್ಕಳು ಹೊರದೇಶಕ್ಕೆ ಹೋಗುವಾಗ ಎಷ್ಟು ಕಷ್ಟ ಆಗ್ತದೆ, ಮ ತಾಯಂದಿರಿಗೆ ಎಷ್ಟು ನೋವಾಗ್ತದೆ ಅಂತ ನನಗೆ ಗೊತ್ತುಂಟು. ಅಂದರೆ ಅವರ ಮ ಅವರ ಮಕ್ಕಳನ್ನು ಕೂಡ ಬೇರೆ ಕಂಟ್ರಿಗೆ ಕಳಿಸಿದಾರಂತೆ ಅವರು. ಅವ್ರಿಗೆ ಕೂಡ ಅವರ ಮಕ್ಕಳಿಗೆ ಕೂಡ ಅವರು ಬೇರೆ ಯಾರೋ ಹೆಲ್ಪ್ ಮಾಡಿದಾರಂತೆ. ಹಾಗಾಗಿ ಅವ್ರಿಗೆ ಗೊತ್ತುಂಟು ಎಷ್ಟು ನೋವಾಗ್ತದಂತ ಮಕ್ಕಳನ್ನು ಹೊರದೇಶಕ್ಕೆ ಕಳಿಸುವಾಗ. ಅವ್ರು ಹೇಳಿದರು, ನಾನು ಏನು ತೊಂದರೆ ಇಲ್ಲ, ನನ್ನ ಮನೆಯಲ್ಲಿ ಒಂದು ಫಿಫ್ಟೀನ್ ಡೇಸ್ ಅಲ್ಲ ನನ್ನ ಮನೆಯಲ್ಲಿ ಇಟ್ಕೊಳ್ತೀನಿ ಅಂದರೆ. ಅವರಿಗೆ ಬೇರೆ ರೂಮ್ಸಲ್ಲಿತ್ತು, ಅವರೀಗ ಬಾಡಿಗೆ ಎಲ್ಲ ಕೊಟ್ಟಿದ್ದಾರೆ. ಅದು ನೀವು ನನ್ನ ನಾವು ಕೆನಡಾಕ್ಕೆ ಮಗನನ್ನು ಮೀಟ್ ಮಾಡಲಿಕ್ಕೆ ಲಾಸ್ಟ್ ಮಂತ್ ಹೋದೆವಲ್ಲ, ಆವಾಗ ಅವರನ್ನು ಕೂಡ ಮೀಟ್ ಮಾಡಿದ್ದೇವೆ ನಾವು. ಅದು ರೀಲ್ಸಲ್ಲಿ ಒಂದು ರೀಲ್ಸಲ್ಲಿ ಉಂಟು ನೋಡಿ, ನಾವು ಮೂವರು, ಒಂದು ಹುಡುಗಿ ಮತ್ತು ಅವರು ವೈಟ್ ವೈಟ್ ಪ್ಯಾಂಟ್ ಹಾಕಿದಾರಲ್ಲ, ಅವರೇ ನನ್ನ ಮಗನನ್ನು ನೋಡಿಕೊಂಡ ದೇವತೆ ಅವರು, ದೇವತೆ ಅಂತಲೇ ಹೇಳ್ಬೋದು. ಅಷ್ಟು ನಮಗೆ ಖುಷಿಯಾಗಿದೆ ಅಂದರೆ ನಮ್ಮ ಎಲ್ಲ ಟೆನ್ಷನ್ ಹೋಗಿತ್ತು. ಎಲ್ಲ ಟೆನ್ಷನ್ ಹೋಗಿ ನಾವು ಫ್ರೀ ಮೈಂಡಲ್ಲಿ ಅವನನ್ನು ಕಳಿಸಿದ್ದೇವೆ. ಯಾಕಂದರೆ ನಮ್ಮವರು ಇದ್ದಾರೆ ಅಂತ, ಯಾಕಂದರೆ ನಮ್ಮವರು ಸಿಕ್ಕಿದ್ರಲ್ವ, ನನ್ನ ಮಗನನ್ನು ನೋಡ್ಕೊಳ್ತಾರೆ ಅಂತ ತುಂಬ ಖುಷಿಯಾಗಿ ನಮ್ಮ ಎಲ್ಲ ಟೆನ್ಷನ್ ಫ್ರೀಯಾಗಿ ನಾವು ಕಳಿಸಿದ್ದೇವೆ ನನ್ನ ಮಗನನ್ನು. ಅವನಿಗೆ ಕೂಡ ಖುಷಿ ಆಯಿತು. ಮತ್ತು ಸ್ವಲ್ಪ ಈಸಿ ಆಯ್ತು ಅಂತಲ್ಲ. ಅದು ರೀಲ್ಸಲ್ಲಿ ಉಂಟು ನೋಡಿ, ಅವರೇ ನಮ್ಮ ಮಗನ ನೋಡ್ಕೊಂಡವರು. ಒಂದೆರಡು ಒಂದೆರಡು ರೀಲ್ಸ್ ಹಾಕಿದ್ದೇನೆ. ಹಾಗೆ ನಮಗಂತೂ ದೇವರು ಸಿಕ್ಕಿದ ಹಾಗೆ ಆಯಿತು. ಈಗಲೂ ಅವರು ಈಗಲೂ ಎಣಿಸ್ತದೆ ಅವರಿಗೆ ನಾವು ನಾ ಅವರ ಉಪಕ ಉಪಕಾರ ನಾವು ಹೇಗೆ ತೀರಿಸೋದಂತ ಎಣಿಸ್ತದೆ ನಮಗೆ. ಅಷ್ಟು ಖುಷಿಯಾಗಿದೆ ನಮಗೆ. ಒಂದು ದೇವರೇ ಬಂದು ನಮ್ಮ ಮಗನಿಗೆ ಸಹ ಹೆಲ್ಪ್ ಮಾಡಿದರು ಅಂತ ನಾನು ಎಣಿಸೋದು. ಹಾಗೆ ನೀವು ಕೂಡ ಹೀಗೆ ಎಲ್ಲ ಕನ್ಫರ್ಮ್ ಮಾಡದೆ ಯಾರನ್ನೂ ಹೊರದೇಶಕ್ಕೆ ಕಳಿಸ್ಬೇಡಿ. ತುಂಬ ಕಷ್ಟ ಇದೆ ಮಕ್ಕಳಿಗೆ, ಹೀಗೆಲ್ಲ ಆದರೆ ಉಂಟಲ್ಲ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ಅದು ವಿಡಿಯೋ ನೋಡಿ ನನಗೆ ತುಂಬ ಬೇಜಾರಾಯಿತು. ನನ್ನ ಮಗನದ್ದೇ ಬರ್ತಿತ್ತು ನನಗೆ, ಅಂದರೆ ಎಷ್ಟು ಸಂಕಟ ಅನುಭವಿಸಿದ ಹೆಂಗಸು ಅಂತ. ನಾನು ಮಗನಿಗೆ ಕಾಲ್ ಮಾಡುವಾಗ ಕೇಳೋದಷ್ಟೇ, ಏನು ತಿಂದಿ ಮಗ, ಏನು ತಿಂದಿ ಅಂತ. ಅವನು ಬೈತಾನೆ ನನಗೆ, ಏನು ಮಮ್ಮಿ ದಿನಾ ಇದೇ ರಗಳೆ ನಿಂದು, ಎಂತ ತಿಂದಿ ಎಂತ ತಿಂದಿ ಅದೇ ಕೇಳ್ತೀಯಲ್ಲ, ಬೇರೆ ಮಾತಾಡು ಬೇರೆ ಮಾತಾಡು ಅಂತ ನನಗೆ ಬೈತಾನೆ ಅವನು. ತನ್ನ ತಾಯಿಯಂದಿರಿಗೆ ಹಾಗೆ ಅಲ್ವಾ, ಮಕ್ಕಳು ಏನು ತಿಂದರು ಏನು ಅದೇ ಒಂದು ಇರ್ತದೆ ಮ ತಾಯಂದಿರಿಗೆ. ಅದೇ ಆ ತಾಯಿಗೆ ಹೇಗೆ ಆಗಿರಬೇಕಲ್ವ. ಅದೇ ಇದು ದುಬೈ ಒಂದು ಸೇಫ್ ಕಂಟ್ರಿ ಅಂತ ಹೇಳ್ಬೋದು. ಯಾಕಂದರೆ ಕರ್ನಾಟಕದವ್ರು ಯಾರು ಇಲ್ಲಿ ಬಂದರು ಏನಾದರೂ ಪ್ರಾಬ್ಲಮಲ್ಲಿ ಸಿಕ್ಕಿ ಸಿಕ್ಕಿದ್ರು ಕೂಡ ಇಲ್ಲಿ ಎಷ್ಟೋ ಸಂಘ ಸಂಸ್ಥೆ ಎಲ್ಲ ಇದೆ ಇಲ್ಲಿ, ಎಲ್ಲರೂ ಹೆಲ್ಪ್ ಮಾಡ್ತಾರೆ. ನಮ್ಮ ಕರ್ನಾಟಕ ಸಂಘದವರು, ಗಲ್ಫ್ ಗಲ್ಫ್ ಕನ್ನಡಿಗರು ಎಲ್ಲ ತುಂಬ ಜನ ಇದ್ದಾರೆ ಇಲ್ಲಿ, ಯಾರು ಹೆಲ್ಪ್ ಮಾಡ್ತಾರೆ. ಇಂಥ ಕೇಸ್ಗೆಲ್ಲ ತುಂಬ ಅವರು ಹೆಲ್ಪ್ ಮಾಡಿದ್ದಾರೆ.
ತುಂಬ ಜನರಿಗೆಲ್ಲ ಹೆಲ್ಪ್ ಮಾಡಿದ್ರು, ಇನ್ನೂ ಮಾಡ್ತಾ ಇದ್ದಾರೆ ಅವರು. ಎಲ್ಲ ವಿಷಯಕ್ಕೂ ತುಂಬ ಹೆಲ್ಪ್ ಮಾಡ್ತಾರೆ ನಮ್ಮ ಕನ್ನಡಿಗರೆಲ್ಲ. ಹೇಳೋದು ಏನಂದರೆ, ಏಜೆಂಟ್ ವೀಸಾದಲ್ಲಿ ಬಂದು ಯಾರಿಗಾದರೂ ಫ್ರಾಡ್ ಆಗಿದ್ದರೆ, ಮತ್ತು ಏಜೆಂಟ್ ವೀಸಾದಲ್ಲಿ ಬಂದವರು ಒಳ್ಳೆ ಜಾಬು ಅಲ್ಲಿ ಇದ್ದರೆ ನಿಮ್ಮ ಅಭಿಪ್ರಾಯ ಒಂದು ತಿಳಿಸಿ ಅಂತ ಹೇಳಿದ್ ಹೇಳೋದು ಅಷ್ಟೇ. ಲಾಸ್ಟ್ ಟೈಮ್ ನಾನು ವಿಸಿಟ್ ವೀಸಾದ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೆ. ತುಂಬ ಜನ ರೆಸ್ಪಾನ್ಸ್ ಮಾಡಿದ್ದಾರೆ ಅದಕ್ಕೆ, ತುಂಬ ಜನ ಕಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ನಿಮಗೆಲ್ರಿಗೂ ತುಂಬ thanks comments ಮಾಡಿ ತಿಳಿಸಿದ್ದಕ್ಕೆ, ನಿಮ್ಮ ಅಭಿಪ್ರಾಯ ಎಲ್ಲ ಎಲ್ಲ ತಿಳಿಸಿದ್ದೀರಿ, ತುಂಬ thanks ನಿಮಗೆಲ್ಲ. ಹಾಗೆಯೇ ಇದನ್ನು ಇದು ವಿಡಿಯೋ ನೋಡಿದವರು ಕೂಡ ನಿಮ್ಮ ಅಭಿಪ್ರಾಯ ತಿಳಿಸ್ತೀರಂತ ನಾನು ಭಾವಿಸ್ತೇನೆ. ಮತ್ತು ನಾನು ಹೇಳಿದ್ದು ಏನಾದರೂ ರಾಂಗ್ ಇದ್ದರೆ ಅದನ್ನು ಹೇಳಿ ನನಗೆ, ರಾಂಗ್ ಆಗಿದೆ ಹಾಗೆಲ್ಲ ಹೀಗೆ ಅಂತ ಹೇಳಿ ಕರೆಕ್ಟ್ ಮಾಡಿ ಕಮೆಂಟ್ ಮಾಡಿ ನನಗೆ. ಮತ್ತು ಮತ್ತು ನಾನು ಮಾತಾಡಿದ್ದು ಸರಿಯಾಗಿ ಇದೆಯಾ ಇಲ್ವಾ ನನಗೆ ಗೊತ್ತಿಲ್ಲ. ಒಂದು ಕಮೆಂಟ್ಸ್ ಕೂಡ ಬಂದಿತ್ತು ಲಾಸ್ಟ್ ವೀಡಿಯೋಗೆ, ಯಾಕೆ ಹೀಗೆ ನರಕುತ್ತೀಯ ಅಂತ. ನರಕುದಂದರೆ ತುಳುವಲ್ಲಿ ಹೇಳೋದು ಅದು. ಅಂದರೆ ನನಗೆ ಕ್ಯಾಮರಾ ಫೇಸ್ ಮಾಡಿ ಅಷ್ಟು ಅಭ್ಯಾಸ ಇಲ್ಲ, ಅದಕ್ಕಾಗಿ ಸ್ವಲ್ಪ ನರ್ವಸ್ ಆಗ್ತದೆ. ಎಲ್ಲರೂ ಹಾಗೆ ಅಲ್ವಾ, ಅದೇ ಅದನ್ನು ಮುಖಕ್ಕೆ ಹೊಡೆದು ಹೇಳಬೇಕಂತಿಲ್ಲ ಯಾರಿಗಾದರೂ. ನಾನು ಯಾರಿಗಾದರೂ ಒಂದು ಹೆಲ್ಪ್ ಆಗಲಿ ಅಂತ ಮಾಡೋದು ಅಷ್ಟೇ, ಮತ್ತೇನಿಲ್ಲ. ಅದಕ್ಕಾಗಿ ಹೀಗೆಲ್ಲ ಮಾತಾಡಬಾರ್ದು ನೀವು. ಮಾತಾಡಿದ್ದು ಯಾರಿಗೆ ಅರ್ಥ ಆಗ್ತದಾ ಇಲ್ವೋ ಗೊತ್ತಿಲ್ಲ. ಅಂದರೆ ನಾವು ನಮ್ಮ ಕನ್ನಡ ಸ್ವಲ್ಪ ಬೇರೆಯೇ, ನಮಗೆ ಕನ್ನಡ ಅಷ್ಟೊಂದು ಬರೋದಿಲ್ಲ. ಬರೋದಿಲ್ಲ ಅಂತಲ್ಲ, ಬರ್ತದೆ, ಮಾತಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅಂದರೆ ನಾವು ಮನೆಯಲ್ಲಿ ತುಳು ಮಾತಾಡೋದಲ್ವ, ನಾವು ನಮಗೆ ಅಷ್ಟೊಂದು ಮಾತಾಡಿ ಇಲ್ಲಿ ಅಭ್ಯಾಸ ಇಲ್ಲಲ್ಲ, ಯಾರು ಕೂಡ ಇಲ್ಲ ಮಾತಾಡಲಿಕ್ಕೆ ಕನ್ನಡ ಎಲ್ಲ. ಯೂಟ್ಯೂಬ್ ಲೈವ್ಗೆ ಹೋದರೆ ಸ್ವಲ್ಪ ಕನ್ನಡದ ಇದ್ದರೆ ಟೈಪ್ ಮಾಡ್ಬೋದು, ಮಾತಾಡು ಮಾತಾಡೋದಿಲ್ಲ, ಟೈಪ್ ಮಾಡೋದಲ್ಲ ಅದು. ಅಲ್ಲಿ ಅವರ ಹತ್ರ ಸ್ವಲ್ಪ ಮಾತಾಡ್ತೇನೆ. ಮತ್ತು ಜಾಸ್ತಿ ತುಳುನವರು ಕೂಡ ಇರ್ತಾರೆ. ಈಗ ಮಾತಾಡಿದ್ದು ಏನಾದರೂ ತ ರಾಂಗ್ ಇದ್ದರೆ ಕ್ಷಮಿಸಿ ಅಂತ ಹೇಳೋದು ಅಷ್ಟೇ. ಇದು ವಿಡಿಯೋ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಎಣಿಸ್ತೇನೆ, ಗೊತ್ತಿಲ್ಲ. ಅದೇ ಸ್ವಲ್ಪ ಕೇರ್ ತಗೊಳ್ಳಿ ಅಂತ ಹೇಳೋದು ನಾನು ಅಷ್ಟೇ, ಮತ್ತೇನಿಲ್ಲ. ಯಾರಿಗಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅಥವಾ ಒಂದು ಲೈಕ್ ಕೊಡಿ. ಮತ್ತು ಶೇ ಯಾರಿಗೂ ನಾನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳೋದಿಲ್ಲ, ಯಾಕಂದರೆ ವಿಡಿಯೋ ಇಷ್ಟ ಆದರೆ ಅವರೇ ಮಾಡ್ತಾರೆ, ಸಬ್ಸ್ಕ್ರೈಬ್ ಕೂಡ ಅವರೇ ಮಾಡ್ತಾರೆ. ಯಾಕಂದರೆ ನನಗೆ ಸ್ವಲ್ಪ ದಿನದಲ್ಲಿ ಒಂದು ಸಾವಿರ ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ ನನ್ನ ವಿಡಿಯೋ ಇಷ್ಟ ಆಗಿ. ಒಂದಕ್ಕೆ ನಾನು ಹೇಳೋದಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ, ನಿಮಗೆ ಇಷ್ಟ ಆದರೆ ಮಾತ್ರ ಮಾಡಿ ಅದು ಹೇಳೋದು. ಮತ್ತು ಶೇರ್ ಮಾಡುವ ಮಾಡಬೇಕಂತ ಇದ್ದರೆ ಮಾತ್ರ ಮಾಡಿ, ನಾನೇನು ರಿಕ್ವೆಸ್ಟ್ ಮಾಡೋದಿಲ್ಲ ಯಾರ ಹತ್ರನೂ. ಅವ್ರಿಗೆ ಕೂಡ ಇಷ್ಟ ಆಗಬೇಕಲ್ಲ, ನಮ್ಮ ವಿಡಿಯೋ ಇಷ್ಟ ಆದರೆ ಅವರೇ ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ, ಹೇಳಬೇಕಂತಿಲ್ಲ. ಅದಕ್ಕಾಗಿ ನಾನು ಯಾರಿಗೂ ಹೇಳೋದಿಲ್ಲ. ಕೆಲವರಿಗೆ ಲೈಕ್ ಕೊಡಲಿಕ್ಕೆ ನೆನಪು ಹೋಗ್ತದೆ, ವಿಡಿಯೋ ನೋಡಿ ಹಾಗೆ ಹೋಗ್ತಾರೆ. ಲೈಕ್ ಕೊಡೋದಾದರೆ ಒಂದು ಲೈಕ್ ಕೊಡಿ ಅಷ್ಟು ಹೇಳೋದು ನಾನು. ಮತ್ತು ನಿಮ್ಮ ಇಷ್ಟ, ನಿಮಗೆ ಇಷ್ಟ ಆದರೆ ಶೇರ್ ಮಾಡ್ಬೋದು.
ಸಬ್ಸ್ಕ್ರೈಬ್ ಮಾಡ್ಬೋದು ಅಷ್ಟೇ ಹೇಳ್ ಹೇಳ್ತೀನಿ ನಾನು. ಓಕೆ, ಎರಡು ಮೂರು ವಾರದಿಂದ ಒಂದು ಸಾವಿರ ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಎಲ್ರಿಗೂ ತುಂಬ thank you, thank you so much ಎಲ್ರಿಗೂ. ಯಾಕಂದರೆ ಸಬ್ಸ್ಕ್ರೈಬು ಯಾಕಂದರೆ ಮೂರು ವರ್ಷ ಆಗ್ತಾ ಬಂತು ನನ್ನ ಯೂಟ್ಯೂಬ್ ಚಾನಲ್ ಮಾಡಿ, ಸಬ್ಬೆ ಇನ್ಕ್ರೀಸ್ ಆಗ್ತಿಲ್ಲ. ಈಗ ನಾನು ಕೆನಡಾದಿಂದ ಬಂದ ಮೇಲೆ ನನಗೆ ತುಂಬ ಸಬ್ಸ್ಕ್ರೈಬ್ ಮಾಡಿ ಆಗಿದ್ದಾರೆ. ತುಂಬ thanks ಎಲ್ರಿಗೂ, ತುಂಬ thanks. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಎಲ್ರಿಗೂ.